ಸ್ನೇಹಿತರೆ ನಮಸ್ಕಾರ, ನಾನು ಅಣ್ಣಯ್ಯ ನಾಯಕ್. ಸ್ನೇಹಿತರೆ, ಉತ್ತರ ಪ್ರದೇಶದಲ್ಲಿ ಕನ್ವರ್ ಯಾತ್ರೆ ನಡೆಯುವ ಮಾರ್ಗದಲ್ಲಿರುವ ಎಲ್ಲಾ ಹೋಟೆಲ್, ರೆಸ್ಟೋರೆಂಟ್ಗಳು ತಮ್ಮ ಮಾಲೀಕರ ಹೆಸರನ್ನು ಹೊರಗೆ ಪ್ರಕಟಿಸಬೇಕೆಂದು ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಶುಕ್ರವಾರ ಆದೇಶ ಮಾಡಿದ್ದಾರೆ. ಇದು ಅಲ್ಲಿ ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ. ಹೌದು ಸ್ನೇಹಿತರೆ, ಮುಜಫರ್ನಗರ ಪೊಲೀಸರು ಈ ಮೊದಲು ಈ ಆದೇಶ ಹೊರಡಿಸಿದ್ದರು. ಆದರೆ ವಿರೋಧ ವ್ಯಕ್ತವಾದ ಬಳಿಕ ಅದನ್ನು ಹಿಂದಕ್ಕೆ ಪಡೆದಿದ್ದರು. ಅದರ ಬೆನ್ನಲ್ಲೇ ಸಿಎಂ ಯೋಗಿ ಖುದ್ದು ಈ ಆದೇಶ ಹೊರಡಿಸಿದ್ದಾರೆ. ಈ ಆದೇಶದ ಪ್ರಕಾರ ಪ್ರತಿ ಆಹಾರ ಮಳಿಗೆ ಅಥವಾ ಅಂಗಡಿ ಮಾಲೀಕರು ಫಲಕದಲ್ಲಿ ಮಾಲೀಕರ ಹೆಸರು ಬರೆಸುವುದು ಕಡ್ಡಾಯವಾಗಿದೆ. ಮುಜಫರ್ನಗರ ಪೊಲೀಸರು ಈ ಆದೇಶವನ್ನು ಹಿಂದಕ್ಕೆ ಪಡೆದಾಗ ಮಾಲೀಕರು ತಾವು ಬಯಸಿದರೆ ಹೆಸರು ಬರೆಸಬಹುದೆಂದು ಹೇಳಿದ್ದರು. ಇನ್ನು ಇದರ ಉದ್ದೇಶ ಕನ್ವರ್ ಯಾತ್ರಿಕರ ಪಾವಿತ್ರ್ಯ ಕಾಪಾಡಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಸಿಎಂ ಯೋಗಿ ಹೇಳಿದ್ದಾರೆ. ರೆಸ್ಟೋರೆಂಟ್, ರಸ್ತೆ ಬದಿಯ ಡಾಬಾ ಅಥವಾ ಸಣ್ಣ ತಳ್ಳುವ ಗಾಡಿ ಯಾವುದೇ ಆದರೂ ಮಾಲೀಕರ ಹೆಸರು ಪ್ರದರ್ಶಿಸಬೇಕಾಗುತ್ತದೆ. ಇನ್ನು ಶ್ರಾವಣ ಮಾಸದ ವೇಳೆ ಉತ್ತರ ಪ್ರದೇಶದಲ್ಲಿ ಕನ್ವರ್ ಯಾತ್ರೆ ನಡೆಯುತ್ತದೆ. ಪ್ರಸ್ತುತ ಜುಲೈ ಇಪ್ಪತ್ತೆರಡರಿಂದ ಆರಂಭಗೊಳ್ಳಲಿರುವ ಯಾತ್ರೆಗೆ ಸಿದ್ಧತೆ ನಡೆಯುತ್ತಿದೆ. ಕನ್ವರ್ ಯಾತ್ರೆಯ ಮಾರ್ಗದಲ್ಲಿನ ತಿನಿಸಿನ ಅಂಗಡಿಗಳಲ್ಲಿ ಮಾಲೀಕರ ಹೆಸರು ಪ್ರದರ್ಶಿಸುವಂತೆ ಉತ್ತರಾಖಂಡ ಪೊಲೀಸರು ಕೂಡ ಸೂಚನೆ ಹೊರಡಿಸಿದ್ದಾರೆ. ಹೋಟೆಲ್, ಡಾಬಾಗಳನ್ನು ಅಥವಾ ಬೀದಿ ಬೀದಿ ಆಹಾರ ಅಂಗಡಿಗಳನ್ನು ನಡೆಸುವ ಎಲ್ಲರೂ ಅದರ ಮಾಲೀಕರ ಹೆಸರು, ಕ್ಯೂ ಆರ್ ಕೋಡ್ ಹಾಗೂ ಮೊಬೈಲ್ ಸಂಖ್ಯೆಯನ್ನು ಅಲ್ಲಿ ಪ್ರದರ್ಶಿಸಬೇಕೆಂದು ಆದೇಶಿಸಲಾಗಿದೆ. ಇದನ್ನು ಪಾಲಿಸಲು ವಿಫಲರಾಗುವವರು ಕಠಿಣ ಕ್ರಮ ಎದುರಿಸಬೇಕಾಗಲಿದೆ ಮತ್ತು ಅವರನ್ನು ಕನ್ವರ್ ಮಾರ್ಗದಿಂದ ತೆರವುಗೊಳಿಸಲಾಗುತ್ತದೆ ಎಂದು ಹರಿದ್ವಾರದ ಹಿರಿಯ ಪೊಲೀಸ್ ವರಿಷ್ಠ ಅಧಿಕಾರಿ ಪ್ರಮೋದ್ ಸಿಂಗ್ ದಬಾಲ್ ಎಚ್ಚರಿಕೆ ನೀಡಿದ್ದಾರೆ. ಹಿಂದೂಗಳ ಹೆಸರು ಬಳಸಿಕೊಂಡು ಮುಸ್ಲಿಮರು ಯಾತ್ರಿಕರಿಗೆ ಮಾಂಸಾಹಾರ ಮಾರಾಟ ಮಾಡುತ್ತಾರೆಂದು ಉತ್ತರ ಪ್ರದೇಶ ಸಚಿವ ಕಪಿಲ್ ದೇವ್ ಅಗರ್ವಾಲ್ ಆರೋಪಿಸಿದ್ದಾರೆ. ಮುಸ್ಲಿಮರು ವೈಷ್ಣವ್ ಡಾಬಾ ಭಂಡಾರ್, ಶಾಕಂಬರಿ ದೇವಿ ಭೋಜನಾಲಯ ಮತ್ತು ಶುದ್ಧ ಭೋಜನಾಲಯ ಎಂಬಂತಹ ಹೆಸರುಗಳನ್ನು ಬರೆಸಿ ಮಾಂಸಾಹಾರ ಮಾರುತ್ತಾರೆಂದು ಅಗರ್ವಾಲ್ ಆರೋಪಿಸಿದ್ದಾರೆ. ಇನ್ನು ಈ ಆದೇಶವನ್ನು ತೀವ್ರವಾಗಿ ವಿರೋಧಿಸುತ್ತಿರುವ ವಿರೋಧ ಪಕ್ಷಗಳು ತಮ್ಮ ಎಕ್ಸ್ ಖಾತೆಗಳಲ್ಲಿ ಯೋಗಿ ಆದಿತ್ಯನಾಥ್ ವಿರುದ್ಧ ಟೀಕೆ ಪ್ರಹಾರ ನಡೆಸುತ್ತಿದ್ದಾರೆ. ಹೋಟೆಲ್, ಕ್ಯಾಂಟೀನ್ ಮಾಲೀಕರಿಗೆ ತಮ್ಮ ಹೆಸರು ಪ್ರಕಟಿಸುವಂತೆ ಸೂಚಿಸುವುದು ಮುಸ್ಲಿಂ ವಿರೋಧಿ ನಿರ್ಧಾರ ಎಂದು ವಿರೋಧ ಪಕ್ಷಗಳು ಆರೋಪಿಸುತ್ತಿವೆ. ಹೈದರಾಬಾದ್ ಸಂಸದ ಅಸಾದುದ್ದೀನ್ ಓವೈಸಿ ಇದನ್ನು ವರ್ಣಭೇದಿ ನೀತಿ ಹಾಗೂ ಬಹಿಷ್ಕಾರಕ್ಕೆ ಹೋಲಿಸಿದ್ದಾರೆ. ಉತ್ತರ ಪ್ರದೇಶದ ಆದೇಶದಂತೆ ಪ್ರತಿ ಆಹಾರ ಅಂಗಡಿ ಅಥವಾ ಗಾಡಿ ಮಾಲೀಕರು ತಮ್ಮ ಹೆಸರನ್ನು ಫಲಕದಲ್ಲಿ ಪ್ರದರ್ಶಿಸಬೇಕಾಗುತ್ತದೆ. ಇದರಿಂದ ಮುಸ್ಲಿಂ ಅಂಗಡಿಗಳಿಂದ ಅಪ್ಪಿತಪ್ಪಿಯೂ ಕನ್ವರಿ ಯಾತ್ರಿಗಳು ಏನನ್ನು ಖರೀದಿಸುವುದಿಲ್ಲ ಎಂದು ಓವೈಸಿ ಹೇಳಿದ್ದಾರೆ. ಸರ್ಕಾರವು ಶಾಂತಿಯುತ ವಾತಾವರಣ ಕದಡಲು ಬಯಸಿದೆ. ಇಂತಹ ಆದೇಶಗಳು ಸಾಮಾಜಿಕ ಅಪರಾಧ ಎಂದು ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಕಿಡಿಕಾರಿದ್ದಾರೆ. ಇನ್ನು ಚುನಾವಣಾ ಲಾಭಕ್ಕಾಗಿ ಅಂಗಡಿ ಮಾಲೀಕರ ಹೆಸರು ಭರಿಸುವುದು ಮತ್ತು ಮಾಂಸ ನಿಷೇಧ ಮಾಡುವುದು ಅಸಂವಿಧಾನಿಕ. ನಿರ್ದಿಷ್ಟ ಧರ್ಮಕ್ಕೆ ಸೇರಿದ ಜನರನ್ನು ಈ ರೀತಿ ಆರ್ಥಿಕವಾಗಿ ಬಹಿಷ್ಕರಿಸುವುದು ತೀವ್ರ ಖಂಡನೀಯ ಎಂದು ಬಿಎಸ್ಪಿ ಮುಖ್ಯಸ್ಥೆ ಮಾಯಾವತಿ ಹೇಳಿದ್ದಾರೆ. ಸ್ನೇಹಿತರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೊರಡಿಸಿರುವ ಈ ಆದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂಬುದು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.